ಸುಮಾರು ಎಂಟು ವರ್ಷಗಳ ಹಿಂದೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸುಮಾರು ನಾಲ್ಕು ನೂರ ಎಂಬತ್ತು ಕೋಟಿ ಅನುದಾನದಲ್ಲಿ ಕೈಗೊಳ್ಳಲಾದ ಚಡಚಣ ಏತ ನೀರಾವರಿ ಯೋಜನೆ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಹಣ ಲಪಟಾಯಿಸಿದ್ದಾರೆ ಎಂಬ ಶಾಸಕ ವಿಠಲ್ ಕಟಕ್ದೋಂಡ್ ಅವರ ಆಪಾದನೆಯ ಮೇರೆಗೆ ಬುಧವಾರ ಕೆಬಿಜೆಎನ್ಎಲ್ ಅಧಿಕಾರಿಗಳು ಯೋಜನೆ ಕೈಗೊಳ್ಳಲಾದ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಧೋಳ್ಖೇಡ್ ಗ್ರಾಮದ ಭೀಮಾ ನದಿಯಿಂದ ಸಂಕ ಗ್ರಾಮದ ಯೋಜನೆಯ ನೀರೆತ್ತುವ ಸ್ಥಳವೂ ಸೇರಿದಂತೆ ಮಣಂಕಲಗಿ, ಉಮರಾಣಿ, ಹಾಲಹಳ್ಳಿ ಮುಂತಾದ ಗ್ರಾಮಗಳ ಹೊಲ ಗದ್ದೆಗಳಿಗೆ ಭೇಟಿ ನೀಡಿದ ಅವರು ಯೋಜನೆಯ ಅವ್ಯವಸ್ಥೆ ಕಂಡು ಬೆಚ್ಚಿ ಬೀಳುವಂತಾಯಿತು. ಹೊಳೆ ಸಂಕ ಗ್ರಾಮದ ಹತ್ತಿರದ ಭೀಮಾ ನದಿಯಲ್ಲಿನ ಜಾಕ್ವೆಲ್ ಮೂಲಕ ಹೊಲಗಳಿಗೆ ನೀರು ಪೂರೈಕೆ ಮಾಡುವ ಕೊಳವೆ ಮಾರ್ಗದಲ್ಲಿ ಹಲವಾರು ಮಾರ್ಗ ಮಧ್ಯದಲ್ಲಿ ಕೊಳವೆಗಳನ್ನೇ ಅಳವಡಿಸಿರಲಿಲ್ಲ. ರೈತರ ಜಮೀನಿನಲ್ಲಿ ಅಲ್ಲೊಂದು ಇಲ್ಲೊಂದು ಕೊಳವೆಗಳನ್ನು ಅಳವಡಿಸಿ ಅವುಗಳ ಮಧ್ಯೆ ಸಂಪರ್ಕವೇ ಕಲ್ಪಿಸದಿರುವುದನ್ನು ಎಂಡಿ ಪರಿಶೀಲಿಸಿ ಅಧಿಕಾರಿಗಳಿಂದ ಈ ಬಗ್ಗೆ ಮಾಹಿತಿ ಪಡೆದರು. ಯೋಜನೆಯ ಮಾರ್ಗ ಮಧ್ಯದ ಕೊಳವೆಯಲ್ಲಿ ಸುಮಾರು ಆರುನೂರ ಇಪ್ಪತ್ತು ಲೇಔಟ್ಗಳನ್ನು ಅಳವಡಿಸಲಾಗಿದೆ. ಆದರೆ ಅದರಲ್ಲಿ ಕೇವಲ ನೂರರಿಂದ ನೂರ ಐವತ್ತರಲ್ಲಿ ಮಾತ್ರ ನೀರು ಹರಿಯುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಲವಾರು ರೈತರು ಯೋಜನೆಯ ಕುರಿತು ಎಂಡಿಯವರಿಗೆ ದೂರು ಸಲ್ಲಿಸಿ ಕಾಮಗಾರಿ ಪೂರ್ಣಗೊಳಿಸಿ ನೀರು ಹರಿಸುವಂತೆ ಆಗ್ರಹಿಸಿದರು.
ಸರ್, ಅಲ್ಲಿ ಅಲ್ಲಿ ಲಿಫ್ಟ್ ಮಾಡೋದು ಸರ್.
ಚಡಚಣ ಲಿಫ್ಟ್ ಅಲ್ಲಿ.
ಡೆಲಿವರಿ
ಸೊ ಅಲ್ಲಿಂದ ಇಲ್ಲಿ ಬಂತು.
ಇದು ಡೆಲಿವರಿ ಚೇಂಬರ್ ಸರ್, ಲಿಫ್ಟ್ ಈ ಕಡೆ ಇದೆ. ಆದ್ರೆ ಕಾಮತ್ಪಾಡಿಲಿ ಒಂದೇ ಇದೆ.
ಸರಿ ಬಿಡಿ, ಹೆಂಗೋ ಬಂತು, ಅಲ್ಲಿ ಬಂತು, ಇಲ್ಲಿ ಬಂತು.
ಹೌದು.
ಇಲ್ಲಿ ಬಂದಿರೋ ನೀರು ಎಷ್ಟು ಪ್ರಮಾಣದಲ್ಲಿ ನೀರು ಬರಬೇಕು, ಅಷ್ಟೊಂದು ಬಂತ ಚೆಕ್ ಮಾಡ್ಬೇಕು ನಾವು. ಬಟ್ ಹೆಂಗೋ ನೀರು ಬಂತು ಈಗ.
ಹ್ಮ್.
ಸೊ ಇದಂದ್ರೆ ಇಲ್ಲಿ ಬರಬೇಕು. ಇದೆಲ್ಲ ಪೂರ್ತಿ ಖುಲಾಸೆ ಇಲ್ಲಿ ತನಕ.
ಹಾಂ, ಇಲ್ಲ ಸರ್.
ಇದರ ನಂತರ ಏನಿಲ್ಲ. ಸೊ ಒಂದು, ಎರಡು, ಮೂರು, ನಾಲ್ಕು ಪಾಯಿಂಟ್ ಡೌಟ್. ಇಲ್ಲಿ ಬಂದಿಲ್ಲ ಅಂದ್ರೆ ಇಲ್ಲಿ ಬಂದಿಲ್ಲ ಅಂದ್ರೆ ಓಕೆ, ನೆಕ್ಸ್ಟ್ ಹೋಗೋಣ, ಒಂದು ಪಾಯಿಂಟ್ ಹೋಗೋಣ. ಇಲ್ಲಿ ತೋರಿಸೋಣ.
ಅಲ್ಲಿ ಬಂದ್ರ ಸರ್.
ಅದೆಲ್ಲಿ ಬರುತ್ತೆ? ಅದೆಲ್ಲಿ ತಂದೆ ಇದು?
ಇದು ರೇವತರಾವ್ ಹಳಿ ರೋಡ್ ಸರ್ ಇದು.
ಸ್ವಲ್ಪ ಗಡಿಬಿಡಿ ಬೇಡ, ಮಾತು ಜಾಸ್ತಿ ಬೇಡ ದಯವಿಟ್ಟು.
ಏಳ್ನೂರ ಹದಿನಾರು ನೋಡಪ್ಪ. ಏಳ್ನೂರ ಹದಿನಾರು ಏಳು ಸರ್.